ನಮಸ್ಕಾರ, Mendu News Network ಸ್ವಾಗತ. ನಾನು ರಮ್ಯಾ ಕೃಷ್ಣ. ಗಣಿನಾಡು ಬಳ್ಳಾರಿ ಜಿಲ್ಲೆ ಅಂದ ತಕ್ಷಣ ಅಲ್ಲಿ ಗಣಿಗಾರಿಕೆ ಅನ್ನೋದು ಸರ್ವೇ ಸಾಮಾನ್ಯ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಅಲ್ಲಿ ಗಣಿಗಾರಿಕೆ ಎಷ್ಟು ಅಕ್ರಮವಾಗಿ ನಡೆಯುತ್ತೆ, ಎಷ್ಟು ಸಕ್ರಮವಾಗಿ ನಡೆಯುತ್ತೆ ಅನ್ನೋದೇ ಪ್ರಶ್ನೆ ಉಂಟಾಗುವಂಥದ್ದು. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಯರ್ರಯ್ಯನಹಳ್ಳಿ ಗ್ರಾಮದಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ಸಾಕಷ್ಟು ದಿನದಿಂದ ನಡೀತಾ ಇದೆ. ಭೂತಾಯಿಯ ಒಡಲಿಗೆ ಕನ್ನವನ್ನ ಹಾಕ್ತಾ ಇದ್ರು ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮೌನವನ್ನ ವಹಿಸಿರುವಂಥದ್ದು. ಅಧಿಕಾರಿಗಳು ಮೌನವನ್ನ ವಹಿಸೋದಕ್ಕೆ ಕಾರಣವಾದರೂ ಏನು? ಯಾಕೆ ಎಲ್ಲ ಗೊತ್ತಿದ್ದು ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂತಹ ಪ್ರಶ್ನೆ ಜ್ಞಾನವಂತರಲ್ಲಿ, ಸಾರ್ವಜನಿಕರಲ್ಲಿ ಕಾಡೇ ಕಾಡುತ್ತೆ. ರಾಜಸ್ವವನ್ನ ಕಟ್ಟೋದ್ರಲ್ಲೂ ಕೂಡ ಕನ್ನವನ್ನ ಹಾಕ್ತಾ ಇದ್ದಾರೆ. ಗಣಿಗಾರಿಕೆಯೇ ಅಕ್ರಮ ಅಂತ ಅಂದ್ರೆ ರಾಜಸ್ವವನ್ನ ಎಲ್ಲಿ ಕಟ್ತಾರೆ? ಟ್ಯಾಕ್ಸ್ ಅನ್ನ ಎಲ್ಲಿ ಸರ್ಕಾರಕ್ಕೆ ಕಟ್ಟೋದಕ್ಕೆ ಹೋಗ್ತಾರೆ ಅವರು? ಒಂದ್ ಕಡೆ ಪ್ರಭಾವಿಗಳ ಕುಮ್ಮಕ್ಕಿನಿಂದ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ ಅಂತಾನೆ ನಾವು ಹೇಳ್ಬೋದು. ಪ್ರಭಾವಿಗಳ ಒತ್ತಡ ಕೂಡ ಜಾಸ್ತಿ ಇದೆ ಅಲ್ಲಿ. ಅವರಿದ್ದಾರೆ, ಎಲ್ಲ ನೋಡ್ಕೋತಾರೆ, ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ ಅನ್ನೋಂತಹ ಕಾರಣದಿಂದಾಗಿ ನಾನು ಟ್ರಾವೆಲ್ಸ್ ಹೆಸರನ್ನ ಹೇಳ್ತೀನಿ. ಆ ಒಂದು ಟ್ರಾವೆಲ್ಸ್ನವರು ಎಗ್ಗಿಲ್ಲದೆ ಮಣ್ಣನ್ನ ಸಾಗಣೆ ಮಾಡ್ತಾ ಇದ್ದಾರೆ. ಏನು ಅವ್ರ ಜಾಗದಲ್ಲಿ ಅವರೆಲ್ಲೋ ಒಂದ್ ಕಡೆ ಮಣ್ಣನ್ನ ತೆಗೆದುಕೊಂಡು ಹೋಗ್ತಾ ಇದ್ರೆ ಯಾರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇರ್ಲಿಲ್ಲ. ಅದು ಸರ್ಕಾರಿ ಜಮೀನು, ಸರ್ಕಾರಿ ಜಮೀನು ಅಂತ ಗೊತ್ತಿದ್ರು ಕೂಡ ಎಗ್ಗಿಲ್ಲದೆ ಮಣ್ಣು ಗಣಿಗಾರಿಕೆಯನ್ನ ನಡೆಸ್ತಾ ಇರುವಂಥದ್ದು. ಅಲ್ಲಿನ ಗ್ರಾಮಸ್ಥರು, ಮಾಧ್ಯಮದವರು ಏನಾದ್ರೂ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಪ್ರಭಾವಿಗಳು ಬೆದರಿಸುವಂತಹ ಕೆಲಸವನ್ನ ಮಾಡ್ತಾರೆ, ಹೆದರಿಸುವಂತಹ ಕೆಲಸವನ್ನ ಮಾಡ್ತಾರೆ. ನಿಜವಾಗ್ಲೂ ಆ ಒಂದು ಜಾಗದಲ್ಲಿ ಮಣ್ಣು ಗಣಿಗಾರಿಕೆ ನಡೀತಾ ಇದೆಯಾ, ಸುಳ್ಳನ್ನ ಹೇಳ್ತಾ ಇದೀವಾ? ಎಸ್, ಅದನ್ನೆಲ್ಲ ಕೂಡ ಆ ಒಂದು ಸ್ಥಳಕ್ಕೆ ನಮ್ಮ ವರದಿಗಾರರು ಹೋದಂತಹ ಸಂದರ್ಭದಲ್ಲಿ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನ ಕೂಡ ತಂದಿದ್ದಾರೆ. ಜೆ ಸಿ ಬಿಗಳು, ಟ್ರ್ಯಾಕ್ಟರ್ಗಳು, ಲಾರಿಗಳು ಯಥಾಸ್ಥಿತಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಭಯವೇ ಇಲ್ಲ. ಏನಾದ್ರೂ ಅಧಿಕಾರಿಗಳು ಸುಮ್ಮನೆ ಆ ಒಂದು ಕ್ಷಣಕ್ಕೆ ಬಂದು ಅಲ್ಲಿ ಏನಾದ್ರೂ ಈ ರೀತಿ ಮಾಡಬಾರ್ದು ಅಂತ ಹೇಳಿ ಸುಮ್ಮನೆ ನಾಮಕಾವಸ್ಥೆಗೆ ಹೇಳ್ಬಿಟ್ಟು ಹೋದಂತಹ ದಿನ ಮಾತ್ರ ಕೆಲಸ ನಿಲ್ಲುತ್ತೆ. ಮತ್ತೆ ಬೆಳಗ್ಗೆಯಿಂದ ಯಥಾಸ್ಥಿತಿಯಲ್ಲಿ ಕೆಲಸ ಪ್ರಾರಂಭವಾಗುವಂಥದ್ದು. ಎಸ್, ಯಾವ ರೀತಿಯಲ್ಲಿ ಕೆಲಸ ನಡೀತಾ ಇದೆ ಅದೆಲ್ಲ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ನಿಜವಾಗ್ಲೂ ಕೂಡ ಅದೇ ಸ್ಥಳದಲ್ಲಿ ಎರ್ರಯ್ಯನಹಳ್ಳಿ ಅಂತ ನಾನು ಹೇಳ್ದೆ, ಅದೇ ಸ್ಥಳದಲ್ಲಿ ಕೆಲಸ ನಡೀತಾ ಇದೆ ಅನ್ನೋದಕ್ಕೆ ನಾವು ಜಿ ಪಿ ಎಸ್ ಕ್ಯಾಮ್ರಾದಲ್ಲೇ ಈ ಒಂದು ವಿಡಿಯೋನ ಶೂಟ್ ಮಾಡಿರುವಂಥದ್ದು. ಯರ್ರಯ್ಯನಹಳ್ಳಿಯಲ್ಲಿ ಈ ಒಂದು ವಿಡಿಯೋನ ಶೂಟ್ ಮಾಡಲಾಗಿರುತ್ತೆ. ಎಸ್, ಜೆ ಸಿ ಬಿ ಕೂಡ ಕೆಲಸ ನಿರ್ವಹಿಸ್ತಾ ಇದೆ ಅಲ್ಲಿ. ಸಂಪೂರ್ಣವಾಗಿ ಅಲೆ ಭಾಗಶಿಕ ಭಾಗಶಃ ಐವತ್ತರಷ್ಟು ಮಣ್ಣನ್ನ ತೆಗೆದುಬಿಟ್ಟಿದ್ದಾರೆ. ಆ ಒಂದು ಜಾಗದಲ್ಲಿ ಮಣ್ಣಿಗೆ ಜಾಸ್ತಿ ಬೆಲೆ ಇದೆ ಆ ಒಂದು ಗ್ರಾಮದಲ್ಲಿ, ಸುತ್ತಮುತ್ತ ಗ್ರಾಮಗಳಲ್ಲಿ ಅನ್ನೋ ಕಾರಣದಿಂದಾಗಿ ಒಂದು ಲೋಡ್ ಮಣ್ಣಿಗೆ ಐದು ಸಾವಿರ ರೂಪಾಯಿಯಿಂದ ಎಂಟು ಸಾವಿರ ರೂಪಾಯಿಗೆ ಮಾರಾಟವನ್ನ ಮಾಡ್ಕೋತಾ ಇದ್ದಾರೆ. ಯಾರು ಮಾಡ್ಕೋತಾ ಇದ್ದಾರೆ, ಯಾರು ಟ್ರಾವೆಲರ್ಸ್ ಅವರು ಮಾತಾಡ್ತಾ ಇದ್ದಾರೆ, ಅದನ್ನ ಕೂಡ ನಾನು ಆ ವಿಡಿಯೋದಲ್ಲಿ ತೋರಿಸ್ತೀನಿ. ಸಂಬಂಧಪಟ್ಟವರಿಗೆ ಅಂದ್ರೆ ಪ್ರಭಾವಿಗಳೇನಿರ್ತಾರೆ ಅವ್ರಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಅವರ ಉತ್ತರ ಯಾವ ತರ ಇತ್ತು ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ಒಂದು ಮಣ್ಣು ಗಣಿಗಾರಿಕೆಯಿಂದ ಏನೆಲ್ಲ ತೊಂದರೆ ಆಗ್ತಾ ಇದೆಯಪ್ಪ ಅಂತ ನೋಡೋದಾದ್ರೆ, ಎಸ್, ಏನೆಲ್ಲ ತೊಂದರೆ ಆಗ್ತಾ ಇದೆ, ಯಾವ ರೀತಿ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ಹೇಳೋದಾದ್ರೆ, ಪರಿಸರ ಸಂಪೂರ್ಣವಾಗಿ ನಾಶ ಆಗ್ತಾ ಹೋಗ್ತಾ ಇದೆ. ಅವರು ರಸ್ತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಅಂದ್ರೆ ಲಾರಿಗಳು, ಜೆ ಸಿ ಬಿಗಳು ಏನೆಲ್ಲ ಓಡಾಡ್ಬೇಕಲ್ವಾ, ಅದು ಅದಕ್ಕೋಸ್ಕರ ಜಾಡನ್ನ ಮಾಡ್ಕೊಳ್ಳೋದಕ್ಕೆ ಅಂದ್ರೆ ರಸ್ತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಮರಗಳನ್ನ ಕಡಿದಾಕ್ತಾ ಇದ್ದಾರೆ. ಇಲ್ಲಿ ನೋಡಿ, ಕೆಲಸ ನಡೀತಾ ಇದೆ, ಜೆ ಸಿ ಬಿ ಇದೆ, ಲಾರಿಗಳಿದಾವೆ. ಆ, ಹೆಗ್ಗಿಲ್ಲದೆ ಯಾವುದೇ ರೀತಿಯಾದಂತಹ ಭಯವಿಲ್ಲದೆ ಮಣ್ಣನ್ನ ಲೋಡ್ ಲೋಡ್ ಗಟ್ಟಲೆ ರಾತ್ರಿ ಹಗಲು ಎನ್ನದೆ ಸಾಗಣೆಯನ್ನ ಮಾಡ್ತಾ ಇದ್ದಾರೆ. ಕೆಲಸ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ವಿಡಿಯೋನ ಶೂಟ್ ಮಾಡಿರುವಂಥದ್ದು. ಯಾವುದೇ ರೀತಿಯಾದಂತಹ ಭಯವಿಲ್ಲ. ಯಾರು ನಮಗೆ ಇನ್ನೇನ್ ಮಾಡ್ಕೋಬಹುದು, ಯಾರು ಇನ್ನೇನ್ ಮಾಡ್ತಾರೆ ನಮ್ಗೆ ಅನ್ನುವಂತಹ ಇದರಿಂದ ಈ ಒಂದು ವಿಚಾರವಾಗಿ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿಯವರಿಗೆ ಎಲ್ಲರಿಗೂ ಕೂಡ ಒಂದು ಮನವಿಯನ್ನ ಕೊಡಲಾಗಿರುತ್ತೆ. ಗಣಿಗಾರಿಕೆ ಇಲಾಖೆಯವ್ರಿಗೂ ಕೂಡ, ಈ ಒಂದು ಭೂ ಗಣಿಗಾರಿಕೆ ಇಲಾಖೆಯವ್ರಿಗೂ ಕೂಡ ಮಾಹಿತಿಯನ್ನ ನೀಡಲಾಗಿರುತ್ತೆ, ಪತ್ರವನ್ನ ಬರೆಯಲಾಗಿರುತ್ತೆ. ಪತ್ರದ ಪ್ರತಿಗಳಿದೆಲ್ಲವೂ ಕೂಡ. ಇದೆಲ್ಲ ಇದ್ರೂ ಕೂಡ ಯಾವ ಒಂದು ಸರ್ಕಾರಿ ಜಮೀನು ಅಂತ ಹೇಳ್ತಿದೀವಲ್ವ ನಾವು, ಸರ್ಕಾರಿ ಜಮೀನಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಸ್, ನಾನು ನಿಮಗೆ ತೋರಿಸ್ತೀನಿ. ಅದೇ ಒಂದು ಜಮೀನಿನ ಪಹಣಿ ಇದು, ರೆಕಾರ್ಡ್ ಆಫ್ ರೈಟ್ಸ್ ಗಣಿ ಮತ್ತು ಇಂದ ಒಂದು ಪಹಣಿಯ ಒಂದು ಪ್ರತಿ ಇದು.
ಅದೇ ಯಾವ ಒಂದು ಜಮೀನಿನಲ್ಲಿ ನಡೀತಾ ಇದೆ ಅಂತ. ಬಟ್ ಯಾವುದೇ ರೀತಿಯಾದಂತಹ ಭಯವನ್ನ ಪಡ್ತಾ ಇಲ್ಲ. ಯಾವ ರೆಕಾರ್ಡ್ಸ್ ಇದೆಯಾ, ನಾವು ತಲೆ ಕೆಡ್ಸ್ಕೊಳೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ಉತ್ತರವನ್ನ ಕೊಡ್ತಾ ಇದ್ದಾರೆ ಸಂಬಂಧಪಟ್ಟವರು. ಎಸ್, ಇದರಿಂದ ಏನೆಲ್ಲ ತೊಂದರೆ ಆಗ್ತಾ ಇದೆ ಅಂತ ಅಂದ್ರೆ, ನಾನು ಹೇಳ್ತಾ ಹೋದೆ, ಸಾಕಷ್ಟು ಒಂದು ಭೂ ಒಡಲಿಗೆ ಕನ್ನ ಹಾಕ್ತಾ ಹೋದ್ರೆ ಮುಂದಿನ ಜೀವನ ಯಾವ ರೀತಿ ಅಸ್ತವ್ಯಸ್ತ ಆಗ್ಬೋದು ಅಲ್ವಾ, ಏನೆಲ್ಲ ತೊಂದರೆಗಳಾಗ್ಬೋದಲ್ವಾ. ಒಂದ್ ಕಡೆ ನಿಮ್ಮ ಟ್ರಾನ್ಸ್ಪೋರ್ಟ್ ಕೂಡ ಚೆನ್ನಾಗಿ ನಡಿಬೇಕು, ಒಂದ್ ಕಡೆ ನೀವು ಪ್ರಭಾವಿ ಅಂತನೂ ಅನ್ನಿಸ್ಕೋಬೇಕು, ಒಂದ್ ಕಡೆ ಭೂ ಒಡಲಿಗೂ ಕೂಡ ಕನ್ನ ಹಾಕ್ಬೇಕು. ನೀವು ಜನರಿಗೆ ಏನು ಉಪಯೋಗ ಮಾಡ್ತಾ ಇದ್ದೀರಾ? ಅಧಿಕಾರಿಗಳಿಗೆ ಹಾಗಾದ್ರೆ ಎಷ್ಟು ಲಂಚವನ್ನ ಕೊಟ್ಟಿದ್ದೀರಾ? ಅಧಿಕಾರಿಗಳು ನಿಜವಾಗ್ಲೂ ಕೂಡ ನಿಯತ್ತಿನಿಂದ ಸರ್ಕಾರಿ ಕೆಲಸವನ್ನ ಮಾಡ್ತಾ ಇದ್ದಾರಾ, ಅಥವಾ ಲಂಚಬಾಕರಾಗಿ ಜನರ ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನ ಮಾಡ್ತಾ ಇದ್ದಾರಾ? ಇದೆಲ್ಲ ಕೂಡ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಬರುವಂಥದ್ದೇ. ಆ ಒಂದು ಸ್ಥಳಕ್ಕೆ ಅದೇನು ಸಣ್ಣ ಪುಟ್ಟ ಗುಂಡಿಗಳನ್ನ ತೆಗ್ದಿಲ್ಲ, ಅರ್ಧ ಸಂಪೂರ್ಣವಾಗಿ ನಾಶ ಮಾಡಿಬಿಟ್ಟಿದ್ದಾರೆ. ಮರಗಳನ್ನ ಕಡಿದು ರಸ್ತೆಗಳನ್ನ ಹಾಳು ಮಾಡಿ ಅರ್ಧಕ್ಕರ್ಧ ಮಣ್ಣನ್ನ ಎಲ್ಲಿಗೆ ಬೇಕೋ ಅಲ್ಲಿಗೆ ಸಾಗಣೆ ಮಾಡಿಬಿಟ್ಟಿದ್ದಾರೆ. ಇನ್ನೇನು ಉಳಿದಿದೆ ಅಲ್ಲಿ? ಗ್ರಾಮಸ್ಥರಿಗೆ ಭಯ, ದಿನನಿತ್ಯ ಅದೇ ನಾವು ಜಾಗದಲ್ಲಿರ್ಬೇಕು, ಯಾಕೆ ಬೇಕಪ್ಪ ಪ್ರಭಾವಿಗಳನ್ನ ಎದುರಾಕೊಳ್ಳೋದು ಅಂತ. ಯಾಕಂದ್ರೆ ಬೆದರಿಕೆಗಳಿರುತ್ತಲ್ಲ, ನಾನು ಲೋಕಲ್ ಅವನು ಅಂತ ಯಾರೋ ಒಬ್ಬ ಪ್ರಭಾವಿ ಉತ್ತರವನ್ನ ಕೊಡ್ತಾನೆ. ಸರಿ, ನಿನ್ನನ್ನ ಭೇಟಿ ಮಾಡ್ತೀನಿ ನಾನು, ಇದೆಲ್ಲ ಯಾಕೆ ಸುಮ್ಮನೆ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಜನಪ್ರತಿನಿಧಿಗಳನ್ನ, ಇಂತಹ ಮುಖಂಡರನ್ನ ನಾವು ಆಯ್ಕೆ ಮಾಡ್ಕೋಬೇಕಿತ್ತ? ನಮ್ಮ ಮತವನ್ನ ನಾವು ಮಾರ್ಕೊಂಡಂಗಾಗ್ಲಿಲ್ವಾ? ಇಂತಹ ಅಧಿಕಾರಿಗಳಿಲ್ಲಿದ್ರೂ ಕೂಡ ಯಾಕೆ ಮೇಲಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ವಾ ಲಂಚವಾಕ ಅಧಿಕಾರಿಗಳಿವರು ಅಂತ? ಎಸ್, ಏನಂತ ಮಾತನಾಡಿದ್ದಾರೆ ಇವೆಲ್ಲವನ್ನ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ನಮ್ಮ ಪ್ರತಿನಿಧಿ ಆ ಒಂದು ಸ್ಥಳಕ್ಕೆ ಹೋಗಿದಂತಹ ಸಂದರ್ಭದಲ್ಲಿ ಆ ಜಾಗವನ್ನ ಸಂಪೂರ್ಣವಾಗಿ ತೋರಿಸಿದ್ದಾರೆ.
ಸರ್ಕಾರ ಬೊಕ್ಕಸಕ್ಕೆ ಸುಮಾರು ಕೋಟಿ ಕೋಟಿ ಹಣ ಲಾಸ್ ಆಗಿದೆ.
ಸಾಕಷ್ಟು ಗುಡ್ಡದ ತರ ಕಾಣಿಸ್ತಾ ಇದೆ. ಹೇಳ್ತಾ ಇರೋದು ಮಾತ್ರ ಅಲ್ಲೇನೋ ವಿಂಡ್ ವೀಲ್ ಕೆಲಸ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ವಿಂಡ್ ವೀಲ್ ಕೆಲಸ ಆಗ್ತಾ ಇಲ್ಲ. ಮಣಿಕಂದನ್ ಟ್ರಾವೆಲ್ಸ್ ಅಂತ ಅನ್ನೋರು ಈ ಒಂದು ಮಣ್ಣು ದಂಧೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಅವರದ್ದೇ ಲಾರಿಗಳು, ಅವರದ್ದೇ ಜೆ ಸಿ ಬಿಗಳು, ಸಾಕಷ್ಟು ಎಲ್ಲ ಅಲ್ಲಿ ಏನೆಲ್ಲ ಆಲ್ಮೋಸ್ಟ್ ಏನೆಲ್ಲ ವೆಹಿಕಲ್ಸ್ಗಳು ಭಾಗಿಯಾಗಿದ್ದಾವೆ ಅವರದ್ದೇ. ಯಾರೋ ಒಂದು ಅಪ್ಪ ಅವನ ಜಮೀನು ಇದು ಅಂತ ಹೇಳ್ಕೊಂತಾ ಇದ್ದಾರೆ. ಆದ್ರೆ ಆ ಒಂದು ಜಾಗಕ್ಕೆ ಹೋಗಿ ಆ್ಯಪ್ ಮುಖಾಂತರ ನೋಡಿದ್ರು ಅಷ್ಟೇ, ಸರ್ವೇಯರ್ನ ಕರ್ಕೊಂಡೋಗಿ ನೋಡಿದ್ರು ಅಷ್ಟೇ, ಅದು ತೋರಿಸ್ತಾ ಇರೋದು ಅದು ಸರ್ಕಾರಿ ಜಮೀನು ಅಂತ.
ಅಧಿಕಾರಿಗಳು ಹಾಗಾದ್ರೆ ಬೇಡವಾ ಸರ್ಕಾರಿ ಜಮೀನು ಅಂತ ಅಂದ್ರೆ? ಗ್ರಾಮ ಪಂಚಾಯತಿಯವ್ರು ಏನ್ ಮಾಡ್ತಾ ಇದಾರೆ? ಅದೇನಾದ್ರು ಸಣ್ಣ ಪುಟ್ಟ ಬಡವ್ರು ಏನಾದ್ರು ಒಂದು ಗುಡಿಸಲು ಹಾಕೊಂಡ್ಬಿಟ್ರೆ ಸಾಕು, ಸರ್ಕಾರಿ ಜಮೀನಿನಲ್ಲಿ ಒಂದು ರಾತ್ರಿ ಕೂಡ ಒಂದು ಜಾಗದಲ್ಲಿ ಇರೋದಕ್ ಬಿಡೋದಿಲ್ಲ, ರಾತ್ರೋ ರಾತ್ರಿ ಖಾಲಿ ಮಾಡಿಸ್ಬಿಡ್ತಾರೆ. ಎಗ್ಗಿಲ್ಲದೆ ಗಣಿಗಾರಿಕೆ ನಡೀತಾ ಇದೆ ಅಲ್ಲಿ, ಅಕ್ರಮವಾಗಿ ಮಣ್ಣು ಗಣಿಗಾರಿಕೆ ನಡೀತಾ ಇದೆ. ನಿಮಗೆ ನಾಚಿಕೆಗೇಡು ಅನ್ನಿಸ್ತಾ ಇಲ್ವಾ? ನೀವು ನಿಜವಾಗ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ ಸರಿಯಾಗಿ? ಸರ್ಕಾರದ ಸಂಬಳ ಸಾಕಾಗ್ತಾ ಇಲ್ಲ ಅಂತ ಹೇಳಿ ನೀವು ಕೂಡ ಲಂಚಕ್ಕೆ ಆಸೆ ಬಿದ್ದು ಈ ರೀತಿ ವರ್ತಿಸ್ತಾ ಇದ್ದೀರಾ. ಹಾಗಾದ್ರೆ ಇದಕ್ಕೆಲ್ಲ ಉತ್ತರವನ್ನ ಕೊಡೋದ್ಯಾರು? ಎಸ್, ಈ ಒಂದು ವಿಚಾರವಾಗಿ ಕರೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ, ಅಂದ್ರೆ ಪ್ರಭಾವಿ ಅಂತ ವ್ಯಕ್ತಿ ಅಂತ ಇರ್ತಾರಲ್ಲ, ಅಂತವ್ರಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಯಾವ ರೀತಿ ಉತ್ತರವನ್ನ ಕೊಟ್ಟಿದ್ದಾನೆ ಕೇಳಿಸ್ಕೊಳ್ಳಿ.
ಹಾಂ,
ನಾವು ಬೇರೆ ಏನಪ್ಪ ಅದ್ರ.
ಅಲ್ಲ, ಬ್ಯಾರೆ ಅಂತ ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಆದ್ರೆ ವ್ಯ- ಈ ವ್ಯವಸ್ಥೆ ಒಳಗೆ ಕಾನೂನು ಅಂತ ಒಂದು ಐತಲ್ಲ, ಹಾ, ಮತ್ತೆ ಅದ್ರ ಪ್ರಕಾರ ಮಾಡ್ರಿ ಅಂತ ನಮ್ಮ ಒಂದು.
ಹ್ಮ್. ಎಲ್ಲ ಮಾಡ್ತಾ ಇದೀವಿ. ಈಗ ಏನ್ ಮಾಡಕ, ತಾತಂದೆ ಭೀಮಪ್ಪಂದೆ ಭೂಮಿ ಅದು.
ಯಾವ ಭೀಮಪ್ಪಂದು?
ಆ ಹರಿಜನ ಭೀಮಪ್ಪ.
ಅಲ್ಲ, ಹರಿಜನ ಭೀಮಪ್ಪಂದು ಇದ್ರೆ ಸತಿ ಈಗ ಸರ್ಕಾರಿ ಈಗ ಪಾಣಿ ಒಳಗೆ ಅರವತ್ತೇಳು ಎಕರೆ ಯು ಎ ಡಬ್ಲ್ಯೂ ಸರ್ಕಾರ ಅಂತ ತೋರಿಸ್ತಾ ಇದೆ. ನಾವು ನಿಂತಿರೋ ಜಾಗ ಎಲ್ಲ ಆ, ಪರಿಶೀಲನೆ ಮಾಡಿ ಆಮೇಲೆ ಕಂದಾಯ ನಿರೀಕ್ಷಕರು ಮತ್ತೆ ಗ್ರಾಮ ಲೆಕ್ಕಾಧಿಕಾರಿಗಳು ಇದು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾರಂತ ವರದಿನೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಇರ್ಲಿ ಈಗ ಬ್ರದರ್, ಏನಾಗಲ್ಲ.
ಹ್ಮ್. ಹಾ,
ಹಾ, ನಾನ್ ಬಂದ್ ಕಾಣ್ತೀನಿ ಬಿಡು.
ಅಲ್ಲ, ಕಾಣಂತದ್ದು ಏನಿಲ್ಲ. ನಾವು ನಮ್ದು ಇದು ಇಲ್ಲಿ ಬಂದೀವಿ, ಇದನ್ನ ಏನ್ ಮಾಡ ಮತ್ತೆ ಮೊನ್ನೆ ನಿಲ್ಲಿ ಸ್ಟಾಪ್ ಮಾಡಿದ್ರೆ ಮತ್ತೆ ಇವತ್ತು ಕೂಡ ಲಾರಿ ಯಾವ ಲೆಕ್ಕದಾಗ ಕಟ್ತೀರಿ?
ರಾಯಲ್ಟಿ ತಕೊಂಡಿವಲ್ಲ ಬ್ರದರ್.
ಅದೇ ಯಾವ ಹೊಲ ಅಂತ ಕಟ್ಟಿರಿ ಸರ್?
ಈಗ ಭೀಮಪ್ಪನ ಹೊಲ ಅಂತಾನೆ ತೆಗೆದಿದೀವಿ, ಭೀಮಪ್ಪನೇ ಕಲ್ಟಿವೇಶನ್ ಇರೋದು, ಹೌದಾ?
ಭೀಮಪ್ಪ ಅಲ್ಲ ಅಲ್ಲ. ಹ್ಮ್.
ಸ್ಲಿಪ್ ತೆಗೆದೇ ಹೊಡಿತಿದೀವಿ.
ಇದು ಇದ್ರಾಗೆ ತೆಗ್ದಿರಾ? ಈಗ ಈಗ ಏನ್ ಮಾಡ್ತಾ ಇದಾರಲ್ಲ, ಇದ್ರಾಗೆ ರಾಯಲ್ಟಿ ತೆಗ್ದಿರಾ?
ಅದನ್ನೇ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಐತೆ ಅಂತ ಹೇಳಿದೀನಿ. ಇಲ್ಲ ಅಂತ ಮಾಡಿವಿ.
ಏನ್ ಬ್ಯಾರೆ
ಈಗ ನೋಡೋಣ, ನಮ್ ನೇಲ್ ಸ್ವಲ್ಪ ನೋಡ್ಕೊಂಡು ಹೋಗಂದ್ರೆ ನೋಡ್ಕೊಂಡು ಹೋಗ್ತೀವಿ.
ಏನಿಲ್ಲ ಅಣ್ಣ, ಇದನ್ನ ಸುದ್ದಿ ಮಾಡ್ಬೇಕಂತಂದೇಳಿ ಆಗೈತಿ, ಸುದ್ದಿ ಮಾಡ್ತೀವಿ.
ಅಲ್ಲ ನೋಡ್, ನಿನ್ ಮೇಲೆ ಅಷ್ಟೇ ಇದೆ ಅಂದ್ರೆ ನೋಡಪ್ಪ ಏನ್ ಮಾಡ್ತೀಯ ಈಗ.
ಅಲ್ಲ ಅಲ್ಲ, ಏನಾರು ಮಾಡ್ಲಿ, ಈಗ ಇಂಡೈರೆಕ್ಟ್ ಆಗಿ ಬೆದರಿಕೆ ಹಾಕಂತದ್ದು ಆಗ್ಬಾರ್ದು, ಲೋಕಲ್ ಗೀಕಲ್ ಅಂತ ಹೇಳಿ.
ನಾನ್ ಬೆದರಿಕೆ ಹಾಕಿಲ್ಲ.
ಎಸ್, ಅದ ಮಾತನಾಡಿದ್ದನ್ನ ನೀವು ಕೇಳಿಸ್ಕೊಂಡ್ರಿ ಅನ್ಕೋತೀನಿ. ನೇರವಾಗಿ ಆ ಒಂದು ಸ್ಥಳಕ್ಕೆ ನಮ್ಮ ವರದಿಗಾರರು ಹೋಗಿ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಸಂಡೂರು ತಾಲೂಕಿನ ಯರ್ರಯ್ಯನಹಳ್ಳಿ ಗ್ರಾಮದಲ್ಲಿ ಎಲ್ಲಿ ಗಣಿಗಾರಿಕೆ ನಡೀತಾ ಇದೆ ಆ ಒಂದು ಸ್ಥಳಕ್ಕೆ ನಮ್ಮ ವರದಿಗಾರರು ಗೋಪಾಲ್ ಹೋಗಿದಂತಹ ಸಂದರ್ಭದಲ್ಲಿ ಕರೆಯನ್ನ ಮಾಡಿದ್ದಾರೆ. ಪ್ರಭಾವಿ ವ್ಯಕ್ತಿ ಇದಾರಲ್ಲ, ಅವ್ರಿಗೆ ಕರೆ ಮಾಡಿದ್ದಾರೆ. ಅವ್ರು ಉತ್ತರ ಕೊಡೋದು, ನಾನು ಇಲ್ಲಿ ಲೋಕಲ್, ನಾನಿಲ್ಲಿ ಲೋಕಲ್ ಇದ್ದೀನಿ, ಏನಾಗತ್ತೆ? ಏನೂ ಆಗೋದಿಲ್ಲ, ಎಲ್ಲೋ ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ನಾವು ರಾಯಲ್ಟಿ ಕಟ್ತಾ ಇದ್ದೀವಿ, ಜನರಿಗೆ ನಾವು ರಾಯಲ್ಟಿ ಕಟ್ತಾ ಇದ್ವಿ, ಬಟ್ ಯಾವ ಜಾಗದಲ್ಲಿ ರಾಯಲ್ಟಿ ಕಟ್ತಾ ಇದ್ದೀನಿ ಅಂತ ಬೇಕಲ್ಲ. ಯಾರೋ ಭೀಮಪ್ಪ ಹರಿಜನ ಅನ್ನುವಂತಹ ಹೆಸರಿನಲ್ಲಿ ಆ ಒಂದು ಜಮೀನಿನಲ್ಲಿ ಇದೆ, ನಾವು ಆದ್ರೆ ಬೇರೆದಕ್ಕೆ ರಾಯಲ್ಟಿ ಕಟ್ತಾ ಇದ್ದೀವಿ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ. ನಾನು ಲೋಕಲ್, ಅದಕ್ಕೆಲ್ಲ ನೋಡ್ಕೋತೀನಿ, ಸುದ್ದಿ ಎಲ್ಲ ಮಾಡಬೇಡ, ಬಂದು ನನ್ನನ್ನು ನೋಡ್ಕೊಂಡು ಹೋಗು, ಭೇಟಿ ಮಾಡೋಗು, ಅಥವಾ ನಾನೇ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ. ಲಂಚಬಾಕ ಅಧಿಕಾರಿಗಳೆಲ್ಲ ಮಾಧ್ಯಮದವರು, ಯಾವುದೇ ದುಡ್ಡಿನ ಆಸೆಗೆ ಬೀಳೋದಿಲ್ಲ ಎಲ್ಲರೂ ಕೂಡ. ಅಧಿಕಾರಿಗಳೆಲ್ಲೋ ಸರ್ಕಾರದ ಸಂಬಳದ ಜೊತೆಗೆ ಲಂಚಕ್ಕೆ ಆಸೆ ಬೀಳ್ಬೋದು, ಆದ್ರೆ ಮಾಧ್ಯಮದವರು ಲಂಚಕ್ಕೆ ಆಸೆ ಬಿದ್ದಿದ್ರೆ ಎಷ್ಟೋ ಮುಚ್ಚಿ ಹೋಗಿರುವಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರಲಿಲ್ಲ. ನಮ್ಮ ವರದಿಗಾರ ಕೂಡ ಉತ್ತರವನ್ನ ಕೊಟ್ಟಿದ್ದ, ನಾನು ಕೂಡ ಲೋಕಲ್ ಅವನೇ, ನಾನು ಮಾಧ್ಯಮದವನು, ನಾನು ಸುದ್ದಿ ಏನಿದೆ ಸುದ್ದಿಯನ್ನ ಬಿತ್ತರಿಸ್ತೇನೆ, ಯಾರಿಗೂ ಕೂಡ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲೇನೆಲ್ಲ ಸಮಸ್ಯೆ ಆಗ್ತಾ ಇದೆ ನಾನು ಅದನ್ನ ಎಲ್ರಿಗೂ ಕೂಡ ತೋರಿಸುವಂತ ಕೆಲಸ ಮಾಡ್ತೇನೆ ಅಂತ. ಆ ಒಂದು ವಿ ಎ ಗೊತ್ತಿದೆಯಂತೆ, ವಿಲೇಜ್ ಅಕೌಂಟೆಂಟ್ಗೆ ಕೂಡ ಗೊತ್ತಿದೆಯಂತೆ ಈ ರೀತಿ ಇದೆ ಅಂತ ಅಂದ್ಬಿಟ್ಟು. ಆದ್ರೂ ಕೂಡ ಗ್ರಾಮ ಲೆಕ್ಕಾಧಿಕಾರಿ ಅಂತ ಏನ್ ಕೇಳಿ ಕರಿತೀವಿ ನಾವು, ವಿ ಎ ಗೊತ್ತಿದೆ ಅಂತೆ ಅಕ್ರಮವಾಗಿ ನಡೀತಾ ಇದೆ ಇದು ಅಂತ ಅಂದ್ಬಿಟ್ಟು. ಪಿ ಡಿ ಒ ಗೊತ್ತಿದೆ ಅಂತೆ ಇದು ಅಕ್ರಮವಾಗಿ ನಡೀತಾ ಇದೆ, ಸಕ್ರಮವಾಗಿ ಇಲ್ಲ ಅಂತ. ಇನ್ನೇನು ಅವ್ರಿಗೆ ಗೊತ್ತಿದೆ ಅಂತ ಅವರೇ ತಡೆ ಹಾಕಿದ್ದಾರೆ. ಗಣಿ ಇಲಾಖೆ ಅಧಿಕಾರಿಗಳು ಕೂಡ ಗೊತ್ತಿದ್ರು ಕೂಡ ಗೊತ್ತಿಲ್ಲ ಅನ್ನೋ ಹಾಗೆ ಎಲ್ಲರಿಗೂ ಕೂಡ ಲಂಚ ಹೋಗಿದೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಅಷ್ಟು ಆರಾಮಾಗಿ ರಾಜರ ರೀತಿ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಸರ್ಕಾರಕ್ಕೂ ಕೂಡ ಮೋಸ, ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಿಲ್ಲ, ಭೂತಾಯಿಯ ಒಡಲಿಗೂ ಕೂಡ ಕನ್ನ, ಜೊತೆಯಲ್ಲಿ ಗ್ರಾಮಸ್ಥರಿಗೂ ಕೂಡ ತೊಂದರೆ. ಹೆದರಿಸಿ ಬೆದರಿಸಿ ನೀವು ಮಾತ್ರ ಉದ್ಧಾರ ಆಗುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ. ಯಾಕೆ ಹಾಗಾದ್ರೆ ಇಷ್ಟು ದಿನ ಗ್ರಾಮ ಪಂಚಾಯತಿಯವ್ರಿಗೆ ಗೊತ್ತಿದ್ರು ಕೂಡ ಯಾಕೆ ಕ್ರಮವನ್ನ ಕೈಗೊಂಡಿಲ್ಲ? ನೀವೇ ಹೇಳಿದ್ದೀರಲ್ಲ, ಹೌದು ಇದು ಸಕ್ರಮವಾಗಿ ಇಲ್ಲ ಅಕ್ರಮವಾಗಿದೆ ಅಂತ. ಯಾಕೆ ಇಷ್ಟು ದಿನ ಆದ್ರೂ ಕೂಡ ಸುಮ್ಮನಾಗಿದ್ದೀರಾ? ಯಾಕೆ ಜನರ ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನ ಮಾಡಿದ್ದೀರಾ? ಎಲ್ಲರೂ ಕೂಡ ಲಂಚವನ್ನ ನುಂಗಿದ್ದಾರೆ. ಸರ್ಕಾರದ ಸಂಬಳದ ಜೊತೆಗೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಮಾಡ್ಬೇಕು ಅಂತ ಹೇಳ್ತಾರೆ. ದೇವರ ಕೆಲಸ ಅಂತ ಇವ್ರು ಯಾವುದೇ ಕಾರಣಕ್ಕೂ ಕೂಡ ತಿಳ್ಕೊಂಡು ಮಾಡಿದ್ರೆ ಈ ರೀತಿ ಆಗ್ತಾ ಇರ್ಲಿಲ್ಲ. ಸಣ್ಣ ಸುಳಿವು ಸಿಕ್ಕಿದ್ರೆ ಸಾಕು, ಯಾರ ಈ ತರ ಭ್ರಷ್ಟರಿದ್ದಾರೆ ಅವ್ರನ್ನ ಬೇಟೆ ಮಾಡುವಂತಹ ಕೆಲಸ ಆಗ್ಬೇಕು. ಆದ್ರೆ ನೀವು ಆ ರೀತಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಇಂತಹ ಉದಾಹರಣೆಗಳೇ ಸಾಕ್ಷಿ ಆಗ್ತಾ ಹೋಗುತ್ತೆ.
ಗಣಿ ಇಲಾಖೆ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಇಂತಹ ಸಣ್ಣ ಪುಟ್ಟ ಕ್ರಿಮಿ ಕೀಟಗಳೆಲ್ಲ ಏನಿರುತ್ತೆ, ಹಣದ ಆಸೆನ ತೋರಿಸೋರು, ಜೊತೆಗೆ ಹಣದ ಆಸೆಗೆ ಶಾಮೀಲಾಗೋರು ಎಲ್ಲರನ್ನ ಕೂಡ ಸೆದೆ ಬಡಿಬೇಕು. ಎಲ್ಲರ ಮೇಲೂ ಕೂಡ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಏನು ಯರ್ರಯ್ಯನಹಳ್ಳಿಯ ಇನ್ನೂರ ನಲವತ್ತೇಳು ಭಾ ನಲವತ್ತೇಳು ಸರ್ವೆ ನಂಬರ್ನಲ್ಲಿ ಅರವತ್ತು ನಾಲ್ಕು ಸಮಥಿಂಗ್ ಏನು ಜಮೀನೇನಿದೆ ಅರವತ್ನಾಲ್ಕು ಇದು, ಆ ಒಂದು ಜಮೀನನ್ನ ನಾಶ ಏನಾಗ್ತಾ ಇದೆ ಅದನ್ನ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಆಗ್ಬೇಕು ಅಂತ ಅನ್ನೋದೇ ಒಂದು ಜ್ಞಾನವಂತರ ಪ್ರಜ್ಞಾವಂತರ ಕಳಕಳಿ ಆಗಿದೆ ಅಂತಾನೆ ಹೇಳ್ಬೋದು. ಏನಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ? ಮಣ್ಣು ಗಣಿಗಾರಿಕೆಗೆ ಬ್ರೇಕ್ ಹಾಕ್ತಾರಾ? ಕಾದು ನೋಡ್ಬೇಕಾಗಿದೆ.
Mendu news network, ಸತ್ಯದ ಕನ್ನಡಿ.